ನಮಸ್ಕಾರ ಫ್ರೆಂಡ್ಸ್, ಗೃಹಿಣಿಯರ ಬಗ್ಗೆ ಹೇಗೆ ಇರಬೇಕು, ಯಾವುದನ್ನು ಮಾಡಬೇಕು ನೋಡೋಣ ಬನ್ನಿ. ಗೃಹಿಣಿಯರು ಮನೆಯಲ್ಲಿ ಹೇಗಿರಬೇಕು ಮತ್ತು ಏನು ಮಾಡಬೇಕು? ಗೃಹಿಣಿ ಒಂದು, ಗೃಹಿಣಿಯರು ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಎರಡು, ಗೃಹಿಣಿಯರು ಸದಾ ಮನೆಯಲ್ಲಿ ನಗುನಗುತ್ತಾ ಇರಬೇಕು. ಮೂರು, ಗೃಹಿಣಿಯರು ಸೂರ್ಯ ಉದಯವಾಗುವ ಮುಂಚೆಯೇ ಮನೆ ಸ್ವಚ್ಛವಾಗಿ, ಅಂಗಳ ಸ್ವಚ್ಛವಾಗಿ ಇಟ್ಟುಕೊಂಡು ಪೂಜೆಯನ್ನು ಮಾಡಬೇಕು. ನಾಲ್ಕು, ಗೃಹಿಣಿಯರು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಪೂಜೆಯನ್ನು ಮಾಡುತ್ತಿರಬೇಕು. ಐದು, ಗೃಹಿಣಿಯರು ಸಾಯಂಕಾಲದಲ್ಲಿ ಲಕ್ಷಣವಾಗಿ ಇದ್ದು ಮನೆಯವರನ್ನೇ ಸದಾ ಖುಷಿಯಾಗಿರಬೇಕು. ಆರು, ಗೃಹಿಣಿಯರು ಪ್ರತಿದಿನ ತಪ್ಪದೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಏಳು, ಗೃಹಿಣಿಯರು ಮನೆಯಲ್ಲಿ ಜಗಳವಾಡದೆ ಸಂಸಾರದಲ್ಲಿ ಕಷ್ಟ ಸುಖ ಬಂದರೆ ಸಮವಾಗಿ ಸ್ವೀಕರಿಸಿ ತಾಳ್ಮೆಯಿಂದ ಇರಬೇಕು. ಎಂಟು, ಗೃಹಿಣಿಯರು ಮನೆಯಲ್ಲಿ ಕಣ್ಣೀರು ಹಾಕದೆ ಸದಾ ನಗುತ್ತಾ ಎಲ್ಲರ ಜೊತೆ ಖುಷಿಯಾಗಿ ಇರಬೇಕು. ಹೀಗೆ ಗೃಹಿಣಿಯರು ಸಂಸಾರದಲ್ಲಿ ನಡೆದುಕೊಂಡರೆ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸುತ್ತಾಳೆ ಮತ್ತು ಯಾವ ತೊಂದರೆ ಬರುವುದಿಲ್ಲ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ please like, share, subscribe, comment ಮಾಡಿ, ಸಪೋರ್ಟ್ ಮಾಡಿ. Thank you friends, thanks for watching friends.